ಮಾಜಿ ಸಚಿವ ಕೃಷ್ಣ ಜೆ ಪಾಲೆಮಾರ್ ಮಾಲಕತ್ವದ ಲ್ಯಾಂಡ್ಲಿಂಕ್ಸ್ ಸಮೂಹದ ಲಕ್ಷ್ಮೀ ಪೂಜೆಯ ಸಂದರ್ಭ ಹಲವಾರು ಗಣ್ಯರು, ಗ್ರಾಹಕರು ಪಾಲ್ಗೊಂಡರು.
ಮಹಾನೈವೇದ್ಯಂ ನಿವೇದಯಾಮಿ. ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ತದಯಾ ಸಾಧೋ ಸುವರ್ಣಪುಷ್ಪದಕ್ಷಿಣಾನಿ ಸಮಕ್ರಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಂಗಲಂ ಭಗವಾನ್ ಮಂಗಲಂ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ. ಅತ್ರಾದ್ಯಾವಾಹಿತದೇವತಾಭ್ಯೋ ನಮಃ. ಮಂಗಲನೀರಾಜನಂ ಸಮರ್ಪಯಾಮಿ. ಕಾರ್ಯಂ ಮೇ ಸಿದ್ಧಿಮಾಯಾತು ಪ್ರಸನ್ನೇ ತ್ವಯಿ ವಿಘ್ನಾನಿ ನಾಶಮಾಯಾಂತು ಸರ್ವಾಣಿ ಸುರನಾಯಕ. ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅನಯಾ ಮಹಾಗಣಪತಿ ಅನಯಾ ಮಹಾಗಣಪತಿ ಪೂಜನಾಖ್ಯೇನ ಕರ್ಮಣ ಮಹಾಗಣಪತಿ ಪ್ರಿಯತಾಂ.
ಶಿವನಾಮತಿ ಉಪಾನಕ್ಷರಾನಿವೇಶನೇಚ್ಛ ಆನಸರ್ವಸಂತತಾ ಆಹ ಯಾ ಫಲಿನೀರ್ಯಾ ಫಲಾವಿತಾ ವಿಲಾಪನಾಃ.
ಭೂತಾಮೀಶಂ ಭವಕರ್ದಮ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನಿ. ಇಂದ್ರ ಇಂದ್ರಸ್ವಾಗ್ನಿಶ್ಚ
ಆರತಿ ಮಾಡಿ ಆರತಿ ಮಾಡಿ ಆರತಿ ಮಾಡಿ.
ಮಂಗಲಂ ಭಗವಾನ್ ಮಂಗಲಂ ಮಧುಸೂದನಃ ಮಂಗಲಂ ಲೋಕೋ ವಿಕ್ರಮೋ ಮಂಗಲಂ ಜಗತ್ಪಿತಃ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಮಂಗಲಂ ಭಗವಾನ್ ವಿಷ್ಣುರ್ ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ. ಓಂ ವೀರಾವರ್ಗದೇಕ್ಷುಕಾರ್ಮಕರಜಾಚಕ್ರಾಬ್ಜಭಾಷೋತ್ಪಲಾವೀಹ್ಯಗ್ರಸವಿಷಾಣತ್ನಕಲಶಾಪ್ರೋದ್ಯುತ್ಕರಾಂಭೋರಹ ಹಲಿಹಯೋ ವಲ್ಲಭಯಾ ಸುಪದ್ಮಕರ್ಯಾಷ್ಟೋಜರದ್ಭೂಷಯ ವಿಶ್ವೋತ್ಪತ್ತಿ ವಿಪತ್ತಿ ಸಂಸ್ಥಿತಿಕರೋ ವಿಘ್ನೋ ವಿಶಿ ವಿಘ್ನೋ ವಿಶಿಷ್ಟಾರ್ಥತಃ ಮಹಾಗಣಪತಯೇ ನಮಃ. ಮಾಡುವಂತಹ ಪ್ರಾರ್ಥನೆ ಆ ಪೂಜಾ ಪ್ರಸನ್ನ ಕಾಲ ಅಂತೇಳಿ ನಾವು ಆರಾಧನೆ ಮಾಡುವಂತಹ ಧನಲಕ್ಷ್ಮೀ ದೇವರಿಗೆ ಕೊಡುವಂತಹ ಯಥೋಪಚಾರವಾದಂತಹ ಪೂಜೆಗಳನ್ನೆಲ್ಲ ಅವಳು ಸ್ವೀಕಾರ ಮಾಡಿದಂತಹ ಸಂದರ್ಭದಲ್ಲಿ ಮಹಾಮಂಗಳಾರತಿಯ ಸುಸಂದರ್ಭ. ಈ ಸಂದರ್ಭದಲ್ಲಿ ದೇವರು ಅತ್ಯಂತವಾಗಿ ಪ್ರಸನ್ನ ಚಿತ್ತರಲ್ಲಿರ್ತಾರಂತೆ. ಈ ಸಮಯದಲ್ಲಿ ನಾವೇನೆಲ್ಲ ಆ ಪ್ರಾರ್ಥನೆಗಳನ್ನು ಇಷ್ಟಾರ್ಥಗಳನ್ನು ದೇವರಿಗೆ ಎದುರ್ತೇವೆ ಅಸ್ತು ಅಂತ ಹೇಳುವಂತಹ ಪ್ರಸಾದವನ್ನು ಕೊಡ್ತಾರಂತೆ. ಹಾಗೆ ಆ ಕಲಿಯು ಕಲವು ದುರ್ಗಾ ವಿನಾಯಕೋದು ಈ ಕಲಿಯುಗದಲ್ಲಿ ಆ ದುರ್ಗೆ ಅಂತ ಹೇಳುವಂಥವಳು ಕ್ಷಿಪ್ರವಾಗಿ ಆ ಪ್ರಸಾ ಪ್ರಸಾದವನ್ನು ಕೊಡುವವಳು, ಹಾಗೆ ನಮ್ಮನ್ನೆಲ್ಲರ ಕಷ್ಟವನ್ನು ಪರಿಹಾರ ಮಾಡಿಕೊಡುವವಳು. ನಾವು ಬೇರೆ ಬೇರೆ ರೀತಿಯಾದಂತಹ ಉದ್ಯೋಗಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಆ ಉದ್ಯೋಗದಿಂದ ನಾವು ನಮ್ಮ ಜೀವನವನ್ನು ನಡೆಸ್ತಾ ಇದ್ದೇವೆ. ಅಂತಹ ಆ ಜೀವನ ನಡೆಸುವಂತಹ ಸಂದರ್ಭದಲ್ಲಿ ಕೆಲವು ರೀತಿಯ ಋಣಗಳು ನಮ್ಮ ಮೇಲಿರ್ತದೆ. ವರ್ಷಂಪ್ರತಿಯಾಗಿ ನಾವು ಈ ರೀತಿಯಾಗಿ ಒಂದು ಕರ್ತವ್ಯವನ್ನು ದೇವರಿಗೆ ಸಲ್ಲಿಸಿದ್ರೆ ಅಂತಹ ಆ ಋಣದಿಂದ ಮುಕ್ತವಾಗುವಂತಹ ಯೋಗ ಭಾಗ್ಯವನ್ನು ಅನುಗ್ರಹ ಮಾಡಿಕೊಡ್ತಾಳೆ. ಆ ಪ್ರಕಾರವಾಗಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತ್ಯಾತ್ಮಕ ದುರ್ಗಾ ಮೂರು ಶಕ್ತಿಯಾಗಿ ನಾವು ಆ ದೇವರನ್ನು ಆರಾಧನೆ ಮಾಡ್ತಾ ಇದ್ದೇವೆ. ಅಂತಹ ಮೂರು ರೀತಿಯ ಆರಾಧನೆಯಿಂದ, ಆ ಮಹಾಕಾಳಿಯ ಆರಾಧನೆಯಿಂದ ನಮಗೆ ದೇಹಕ್ಕೆ ಬೇಕಾಗುವಂತಹ ಸತ್ವ ಪರಾಕ್ರಮವನ್ನೆಲ್ಲ ಅವಳು ಅನುಗ್ರಹ ಮಾಡಿಕೊಡ್ತಾಳೆ. ಹಾಗೆ ಮಹಾಲಕ್ಷ್ಮಿಯ ಆರಾಧನೆಯಿಂದ ಮಾಡುವಂತಹ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಅನುಗ್ರಹ ಮಾಡಿಕೊಡ್ತಾಳೆ. ಹಾಗೆ ಮಾಡು ಮಹಾ ಸರಸ್ವತಿಯ ಆರಾಧನೆಯಿಂದ ಯಾವ ರೀತಿಯಾಗಿ ಉದ್ಯೋಗಗಳನ್ನು ಮಾಡಿದರೆ ಯಾವ ರೀತಿಯಾಗಿ ಲಾಭವನ್ನು ಅನು ಅನುಗ್ರಹ ಮಾಡಿಕೊಡ್ತಾಳೆ ಅಂತೇಳಿ ಆ ಮಹಾ ಸರಸ್ವತಿಯ ಅನುಗ್ರಹದಿಂದ ನಮಗೆ ಪ್ರಾಪ್ತಿಯಾಗ್ತದೆ. ಅಂತಹ ಆ ಸ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತ್ಯಾತ್ಮಕ ತ್ರಿಗುಣಾತ್ಮಕ ಶಕ್ತಿಯಾದಂತಹ ಆ ಧನಲಕ್ಷ್ಮೀ ದೇವರನ್ನು ನಾವು ಇವತ್ತು ವಿಶೇಷವಾಗಿ ಕಲಶ ಮಧ್ಯದಲ್ಲಿ ಆರಾಧನೆ ಮಾಡಿದ್ದುಂಟು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಹೇಳುವಂತಹ ದೇಶದಲ್ಲಿರುವಂತಹ ಪವಿತ್ರವಾದ ಜಲವನ್ನು ಕಲಶ ಮಧ್ಯದಲ್ಲಿ ಆವಾಹನೆ ಮಾಡಿಕೊಂಡು ವರುಣ ವರುಣದೇವರಾದಂತಹ ಜಲದ ಅಧಿದೇವರಾದಂತಹ ವರುಣದೇವರನ್ನು ಪೂಜೆ ಮಾಡಿಕೊಂಡು ತದನಂತರವಾಗಿ ಧನಲಕ್ಷ್ಮಿಯ ಪೀಠ ಸಹಿತವಾಗಿ ಧನಲಕ್ಷ್ಮಿಯನ್ನು ನಾವು ಆವಾಹನೆ ಮಾಡಬೇಕು. ಆವಾಹನೆ ಮಾಡುವಂತಹ ಸಂದರ್ಭದಲ್ಲಿ ದೇವರು ಎಲ್ಲಿದ್ದರೂ ನಾವು ಕೊಡುವಂತಹ ಕಲಶ ಮಧ್ಯದ ಆಸನಗಳನ್ನು ಸ್ವೀಕಾರ ಮಾಡಿಕೊಂಡು ತದನಂತರವಾಗಿ ಕೊಡುವಂತಹ ಸೇವಾದಿಗಳನ್ನು ಸ್ವೀಕಾರ ಮಾಡಿಕೊಡ್ತಾಳೆ ಎನ್ನುವ ನಂಬಿಕೆಯಿಂದ ದೇವರನ್ನು ಆವಾಹನೆ ಮಾಡಿಕೊಂಡೆವು. ಆವಾಹನೆ ಆದಂತಹ ದೇವರಿಗೆ ಪ್ರಾಣವನ್ನು ಕೊಟ್ಟು ಜೀವವನ್ನು ಕೊಟ್ಟು ಸರ್ವ ಇಂದ್ರಿಯಗಳನ್ನೆಲ್ಲ ಕಲ್ಪನೆ ಮಾಡಿಕೊಂಡು ಹದಿನಾರು ಬಗೆಯ ಉಪಚಾರ ಪೂಜೆಗಳನ್ನು ದೇವರಿಗೆ ಅರ್ಪಣೆ ಮಾಡಬೇಕು. ದೇವರಿಗೆ ಇವತ್ತಿನ ಸಲ ಈ ಸ್ಥಳಕ್ಕೆ ದೇವರನ್ನು ಆವಾಹನೆ ಮಾಡಬೇಕು. ಆವಾಹನೆ ಆದಂತಹ ದೇವರಿಗೆ ಕುತ್ಕೊಳ್ಳಿಕ್ಕೆ ಆಸನವನ್ನು, ಕೈ ತೊಳಲಿಕ್ಕೆ ಕಾಲು ತೊಳಲಿಕ್ಕೆ ಮಂತ್ರಪೂರ್ವಕವಾಗಿ ನೀರನ್ನು ಕೊಟ್ಟು ವಿಶೇಷವಾಗಿ ಜಲದಲ್ಲೆಲ್ಲ ಅಭಿಷೇಕ ಮಾಡಿಕೊಂಡು ವಸ್ತ್ರ, ಯಜ್ಞೋಪವೀತ, ಗಂಧ ಪುಷ್ಪಾದಿಗಳನ್ನು, ನೂರೆಂಟು ನಾಮಾವಳಿಗಳಲ್ಲಿ ಕುಂಕುಮಾರ್ಚನೆಗಳನ್ನು, ಪತ್ರಪೂಜೆ, ಪುಷ್ಪ ಪೂಜೆ, ಹಾಗೆ ಬೇರೆ ಬೇರೆ ರೀತಿಯಾದಂತಹ ನಾಮಪೂಜೆಗಳನ್ನೆಲ್ಲ ಮಾಡಿಕೊಂಡು ನಂತರವಾಗಿ ಆ ಹಣ್ಣಕಾಯಿ ರೂಪದಲ್ಲಿ ನೈವೇದ್ಯವನ್ನು ಸಮರ್ಪಣೆ ಮಾಡಿಕೊಂಡು ಬೇರೆ ಬೇರೆಯಾದಂತಹ ನೈವೇದ್ಯಗಳನ್ನೆಲ್ಲ ಸಮರ್ಪಣೆ ಮಾಡಿಕೊಂಡೆವು. ತದನಂತರವಾಗಿ ಮಹಾಮಂಗಳಾರತಿ ಆದಂತಹ ಸಂದರ್ಭ. ಈ ಸಮಯದಲ್ಲಿ ನಾವೆಲ್ಲ ಏನು ಇಷ್ಟಾರ್ಥಗಳನ್ನು ಅಥವಾ ನಮ್ಮ ಕಷ್ಟಗಳನ್ನು ದೇವರಿಗೆ ಎದುರುತ್ತೇವ, ಅದು ಆ ಕಷ್ಟಗಳನ್ನೆಲ್ಲ ದೂರ ಮಾಡುವಂತಹ ಸಮಯ. ಅಂತಹ ಸಮಯದಲ್ಲಿ ಕೊಟ್ಟಂತಹ ಪೂಜೆಯಿಂದ ಯಾವುದೇ ರೀತಿಯ ನ್ಯೂನ, ಅತಿರಿಕ್ತ, ಲೋಪ ದೋಷಗಳಾಗಿದ್ರು ಆ ಮಹಾತಾಯಿ ಅದನ್ನೆಲ್ಲವನ್ನು ಕ್ಷಮೆ ಮಾಡಿಕೊಟ್ಟು ಕೊಟ್ಟಂತಹ ಸೇವೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಮಾಡುವಂತಹ ಬೇರೆ ಬೇರೆ ಸ್ಥಳದಲ್ಲಿ ಮಾಡುವಂತಹ ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ಬರುವಂತಹ ಸರ್ವ ರೀತಿಯ ಅಡೆತಡೆ, ಅಡ್ಡಿ, ಆತಂಕ, ಭಯ ಭೀತಿಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ಮಾಡುವಂತಹ ಆ ಲ್ಯಾಂಡಿಂಗ್ ಸಂಸ್ಥೆಯ ಉದ್ಯೋಗದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಅಥವಾ ಯಾವುದೇ ರೀತಿಯ ಅಪಾಯಗಳು ಬರುವಂಥದ್ದಿದ್ದರೂ ಅದನ್ನೆಲ್ಲವನ್ನು ಪರಿಹಾರ ಮಾಡಿಕೊಟ್ಟು ಇಲ್ಲಿ ಕೆಲಸ ಮಾಡುವವರಿಗೆ ಅವರವರ ಇಷ್ಟಾರ್ಥಗಳನ್ನು ಸಿದ್ಧಿಯಾಗಿ.
ಈ ಸಂದರ್ಭ ಮಾತನಾಡಿದ ಕೃಷ್ಣ ಜೆ ಪಾಲೆಮಾರ್, ರಿಯಲ್ ಎಸ್ಟೇಟ್, ಶೈಕ್ಷಣಿಕ ಕ್ಷೇತ್ರಗಳ ಜೊತೆಗೆ ನಾವು ಆರಂಭಿಸಿದ ಪಾಲೆಮಾರ್ ಗಾರ್ಡನ್ಗೆ ಉತ್ತಮ ಜನಸ್ಪಂದನೆ ದೊರೆಯುತ್ತಿದೆ ಎಂದರು.
ಅಂತ ನಡೆಯುವಂಥ ದೀಪಾವಳಿ ಮತ್ತು ದೀಪಾವಳಿ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಲಿ ಭಾರತದಲ್ಲಿ ಇವತ್ತು ದೀಪಾವಳಿ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಆಚರಣೆ ಮಾಡುವಂಥ ದಿನ ಇವತ್ತು ಒಂದು ಪವಿತ್ರವಾದಂಥ ದಿನ. ಅದರಲ್ಲಿ ವಿಶೇಷವಾಗಿ ನಮ್ಮ ದಕ್ಷಿಣ ಕರಾವಳಿಯಲ್ಲಿ ಕೂಡ ದೀಪಾವಳಿ ಹಬ್ಬಕ್ಕೆ ಮತ್ತು ಈ ಮೂರು ದಿನ ನಿರಂತರವಾಗಿ ನಡೆಯುವಂಥ ಹಬ್ಬಕ್ಕೆ ಬಹಳ ಮಹತ್ವ ಇರುವಂಥ ದಿನ. ಈ ದಿನಗಳಲ್ಲಿ ಬ ಆಚರಣೆ ಮಾಡುವಂಥ ಈ ಹಬ್ಬ, ಅದರಲ್ಲಿ ಇವತ್ತು ಧನಲಕ್ಷ್ಮಿ ಪೂಜೆಯನ್ನು ನಾವು ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಎಲ್ಲರ ಜೊತೆಗೂಡಿ ಇವತ್ತು ಪೂಜೆಯನ್ನು ಮಾಡಿದ್ದೇವೆ. ಈ ಪೂಜೆ ಇವತ್ತು ನಾವು ಬಯಸುವುದೇನೆಂದರೆ ಇವತ್ತು ದೇಶಕ್ಕೆ ಮತ್ತು ದೇಶದ ಜನತೆಗೆ, ಇವತ್ತು ಸಮಸ್ತ ಜನ ಸಂಕುಲಕ್ಕೆ ದೇವರು ಒಳ್ಳೇದು ಮಾಡಬೇಕು, ಮಹಾಲಕ್ಷ್ಮಿ ಅನುಗ್ರಹ ಎಲ್ರಿಗೂ ಇರಬೇಕು, ಬರಬೇಕು ಅಂತ ಹೇಳುವಂಥ ಶುಭಾಶಯವನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಪಾಲೆಮಾರ್ ಗಾರ್ಡನ್ಗೆ ಯಾವ ರೀತಿಯ ಸ್ಪಂದನ ಬರ್ತಾ ಉಂಟು ಸರ್?
ಇವತ್ತು ಪಾಲೆಮಾರ್ ಗಾರ್ಡನ್ ಆಗಲಿ, ಇವತ್ತು ನಮ್ಮ ಕರ್ನಾಟಕ ಇದರಲ್ಲಿ ಕರಾವಳಿಯಲ್ಲಿ ಕರಾವಳಿ ಜನತೆ ಇವತ್ತು ಓಪನ್ ಮೈ ಮೈದಾನಗಳನ್ನು ಇವತ್ತು ತೆರೆದ ಮೈದಾನಗಳನ್ನು ಎಲ್ಲರೂ ಇಷ್ಟಪಡುವಂಥ ದಿನ. ಆದ್ದರಿಂದ ಇವತ್ತು ಪಾಲೆಮಾರ್ ಗಾರ್ಡನ್ ಕೂಡ ಒಂದು ತೆರೆದ ಮೈದಾನ ಆಗಿ ಒಂದು ವಿಶೇಷವಾದಂಥ ವಿಶೇಷ ರೀತಿಯಲ್ಲಿ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಂಥ ಇವತ್ತು ಪಾಲೆಮಾರ್ ಗಾರ್ಡನ್ ಅಂತ ಹೇಳುವಂಥದ್ದು ಇವತ್ತು ನಾವು ತೆರೆದ ಮೈದಾನವನ್ನು ಸಾರ್ವಜನಿಕವಾಗಿ ಬಿಟ್ಟುಕೊಟ್ಟಿದ್ದೇವೆ. ಅದರಿಂದ ಜನ ಇವತ್ತು ಬಹಳಷ್ಟು ಸಹಕಾರ ಮಾಡ್ತಾ ಇದ್ದಾರೆ, ಸಾ ಅಪೇಕ್ಷೆ ಪಡ್ತಾ ಇದ್ದಾರೆ. ಬಹಳ ನಿರಂತರವಾಗಿ ಅದರ ಬಗ್ಗೆ ಬಹಳ ಜನರಿಗೆ ಸಂತೋಷ ಇದೆ, ಅದರಿಂದ ಬಹಳ ಸ್ಪಂದನೆ ಇದೆ ಅಂತ ಹೇಳುವಂಥದ್ದನ್ನು ಈ ಮೂಲಕ ಹೇಳ್ತಾ ಇದ್ದೇನೆ.